ವೀಕ್ಷಕರೇ, ಇಲ್ಲಿವರೆಗೆ ಸಾಕಷ್ಟು ವಿಡಿಯೋಗಳ ಮೂಲಕ ಈ ದೇಶದ ಸನಾತನ ಸಂಸ್ಕೃತಿಯನ್ನ ನಿಮಗೆ ಕಿರು ಪರಿಚಯದ ಮೂಲಕ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೆ. ಆದರೆ ಇವತ್ತಿನ ಈ ವಿಡಿಯೋದ ಮೂಲಕ ದೇಶದ ಸನಾತನ ಸಂಸ್ಕೃತಿಯ ಕಿರು ಪರಿಚಯ ಅಲ್ಲ, ಈ ಜಗತ್ತಿನಲ್ಲೇ ಸರಿಸಾಟಿ ಇಲ್ಲದೆ ಇರತಕ್ಕಂಥ ಒಂದು ಮಹತ್ವದ ಧಾರ್ಮಿಕ ಶಕ್ತಿಯನ್ನ, ಅದರಲ್ಲೂ ಹಿಂದೂ ಸಂಸ್ಕೃತಿಯ ಒಂದು ವಿಶ್ವರೂಪವನ್ನ ನಿಮ್ಮ ಮುಂದೆ ಬಿಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ನಾನಿವತ್ತು ನಿಂತಿರ್ತಕ್ಕಂಥ ಈ ಪುಣ್ಯಭೂಮಿ ಗಂಗಾ ನದಿಯ ದಡದ ಮೇಲೆ ನಾನಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಸಾಲು ಸಾಲುಗಟ್ಟಲೆ ಜನ ಹೇಗೆ ತಮ್ಮ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಅಂಥೇಳಿ. ನಿಮ್ಗೆ ಈಗಾಗಲೇ ಈ ವಿಡಿಯೋ ನೋಡಿದ ಕೂಡಲೇ ಗೊತ್ತಾಗಿರುತ್ತೆ, ನಾವಿರ್ತಕ್ಕಂಥದ್ದು ಉತ್ತರ ಪ್ರದೇಶ ರಾಜ್ಯದ ಈ ಹಿಂದೆ ಅಲಹಾಬಾದ್ ಅಂತ ಕರಿತಾ ಇದ್ದಕ್ಕಂಥ ಪ್ರಯಾಗ್ರಾಜ್ ಅನ್ನುವಂಥ ಈ ಕ್ಷೇತ್ರದಲ್ಲಿ ಇದೀವಿ. ಪ್ರಯಾಗ್ರಾಜ ಅಂದ ಕೂಡಲೇ ನಿಮಗೆ ಗೊತ್ತು, 12 ವರ್ಷಕ್ಕೊಮ್ಮೆ ನಡೆಯುವಂಥ ಈ ಪೂರ್ಣ ಕುಂಭದ ಅದ್ಧೂರಿಯಾದಂತಹ ದೃಶ್ಯವನ್ನು ನೀವಿಲ್ಲಿ ನೋಡ್ಬೋದು. 6 ವರ್ಷಗಳಿಗೆ ಒಮ್ಮೆ ನಡೆಯುವಂಥದ್ದು ಅರ್ಧ ಕುಂಭ ಆದರೆ, 12 ವರ್ಷಗಳಿಗೆ ಒಮ್ಮೆ ನಡೆಯುವಂಥದ್ದು ಪೂರ್ಣ ಕುಂಭ. ಆ 12 ವರ್ಷದ ಪೂರ್ಣ ಕುಂಭ 12 ಬಾರಿ ಜರುಗಿದಾಗ ಅದಕ್ಕೆ ಮಹಾಕುಂಭ ಅಂತ ಹೇಳಿ ಕರೀತಾರೆ. ಬಹುಶಃ 144 ವರ್ಷ ಆಗತ್ತೆ, 12 ಇಂಟು 12 ಅಂತಂದರೆ 144 ವರ್ಷದ ಈ ಮಹಾಕುಂಭ 3ರಿಂದ 4 ತಲೆಮಾರಿಗೆ ಒಮ್ಮೆ ಮಾತ್ರ ಸಿಗುವಂಥ ಮಹದವಕಾಶ ಇದು. ಧಾರ್ಮಿಕವಾಗಿ ಕುಂಭಮೇಳದ ಮಹತ್ವ ಏನು ಅಂತಂದರೆ, ಈ ಭೂಮಿಯಲ್ಲಿ ಯಾವತ್ತೂ ಕೂಡ ದುಷ್ಟರೊಂದಿಗೆ ಶಿಷ್ಟರ ಹೋರಾಟ ನಡೆದೇ ಇದೆ. ದೇವದಾನವರಿಗೆ ನಡೆದಂಥ ಹೋರಾಟದಲ್ಲಿ ಅಮೃತವನ್ನು ಪಡೆದುಕೊಳ್ಬೇಕು ಅಂಥೇಳಿ ಇಬ್ಬರ ಪ್ರಯತ್ನದಿಂದಾಗಿ ಸಮುದ್ರ ಮಥನ ನಡೆಯುತ್ತೆ. ಆ ಸಮುದ್ರ ಮಥನದ ನಂತರದಲ್ಲಿ ಒಂದು ವೇಳೆ ದಾನವರ ಕೈಗೆ, ಅಂದರೆ ದುಷ್ಟರ ಕೈಗೆ ಅಮೃತ ಸಿಕ್ಕಿದ್ದೇ ಆದರೆ <clears throat> ಅವರು ಮತ್ತಷ್ಟು ಬಲಾಢ್ಯರಾಗ್ತಾರೆ, ಶಿಷ್ಟರನ್ನು ಸಂಹಾರ ಮಾಡ್ತಾರೆ ಅನ್ನುವಂತಹ ದೂರದೃಷ್ಟಿಯನ್ನು ಇಟ್ಕೊಂಡಂಥ ಭಗವಂತ ಸಿಕ್ಕಂಥ ಅಮೃತಕುಂಡ, ಯಾವ ಸಮುದ್ರ ಮಥನದಲ್ಲಿ ಸಿಕ್ಕಂಥ ಅಮೃತಕುಂಡವನ್ನು ದಾನವರಿಗೆ ಗೊತ್ತಾಗದ ಹಾಗೆ, ದಾನವರಿಗೆ ಸಿಗಬಾರದು ಅನ್ನೋ ಉದ್ದೇಶದಿಂದ ತನ್ನ ವಾಹನವಾಗಿದ್ದಂಥ ಗರುಡ ಪಕ್ಷಿಯಲ್ಲಿ ಈ ಅಮೃತಕುಂಡವನ್ನು ಯಾರಿಗೂ ತಿಳಿದ ಹಾಗೆ ಬಚ್ಚಿಡೋದಕ್ಕೆ ಕೊಟ್ಟು ಕಳಿಸ್ತಾನೆ ಮಹಾವಿಷ್ಣು. ಆ ಸಂದರ್ಭದಲ್ಲಿ ಗರುಡ ಯಾವ ಅಮೃತಕುಂಡವನ್ನು ಹಿಡಿದು ಆಕಾಶ ಮಾರ್ಗವಾಗಿ ಹಾರು ಹೋಗುವಂಥ ಸಂದರ್ಭದಲ್ಲಿ ಈ ಪುಣ್ಯಭೂಮಿ ಭರತ ಭೂಮಿಯ 4 ಕಡೆ ಅವನು ವಿಶ್ರಾಂತಿಯನ್ನು ಪಡೆದ. ಆ ವಿಶ್ರಾಂತಿಯನ್ನು ಪಡೆಯೋದಕ್ಕಾಗಿ ಅಮೃತಕುಂಡವನ್ನು ಇಟ್ಟಂಥ ಸ್ಥಳವೇ ಈ ಥರದ ಪ್ರಯಾಗಗಳು ಅಥವಾ ಸಂಗಮ ಕ್ಷೇತ್ರ ಅನ್ನುವಂಥ ಹೆಸರಿನಿಂದ ಅವು ಪ್ರಸಿದ್ಧ ಆಗಿದವು. ಒಂದು ಉತ್ತರ ಪ್ರದೇಶದ ಪ್ರಯಾಗರಾಜ್ ಅಂತ ಹೇಳಿ ಕರೆಸ್ಕೊಳ್ಳುವಂಥ ಈ ಪ್ರದೇಶದಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ಈ ಮೂರು ನದಿಗಳ ಮಹಾಸಂಗಮವಾದರೆ, ಇನ್ನುಳಿದ ಹಾಗೆ ಮೂರು ಪವಿತ್ರವಾದಂತಹ ಕುಂಭಮೇಳ ನಡೆಯುವಂಥ ಕುಂಭಸ್ಥಳಗಳು ಅಂತಂದರೆ ಉಜ್ಜಯಿನಿರ್ತಕ್ಕಂಥ ಕ್ಷಿಪ್ರಾ ನದಿ, ಕ್ಷಿಪ್ರಾ ನದಿಯ ದಂಡೆ, ನಾಸಿಕ್ನಲ್ಲಿರ್ತಕ್ಕಂತಹ ಗೋದಾವರಿ, ಹಾಗೆ ಹರಿದ್ವಾರದಲ್ಲಿರ್ತಕ್ಕಂಥ ಗಂಗಾ. ಈ ನಾಲ್ಕು ಕಡೆಗಳಲ್ಲಿ ಈ ದೇಶದ ಸನಾತನವಾದಂಥ ಕುಂಭಮೇಳ ನಡ್ಕೊಂಡು ಬರುತ್ತೆ. ಧಾರ್ಮಿಕವಾಗಿ ಈ ಭೂಮಿಯ ಮೇಲೆ ಅಮೃತದ ಸಿಂಚನ ಆದಂಥ ಈ ಪವಿತ್ರ ಸ್ಥಳದಲ್ಲಿ ಆ ಪವಿತ್ರವಾದಂಥ ಮುಹೂರ್ತ, ಯಾವ ಮುಹೂರ್ತದಲ್ಲಿ ಗರುಡ ಪಕ್ಷಿ ಈ ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದು ಅಮೃತವನ್ನು ಭೂಮಿಗೆ ಸ್ಪರ್ಶ ಮಾಡ್ತಾನಲ್ಲ, ಅದರ ಪ್ರತೀಕವಾಗಿ ಆ ಕುಂಭಮೇಳವನ್ನು ಅದೇ ಮುಹೂರ್ತಕ್ಕೊಮ್ಮೆ ನಡೆಸುವಂಥದ್ದು ಆ ಸನಾತನ ಕಾಲದಿಂದ ನಡ್ಕೊಂಡು ಬಂದಂಥದ್ದು. ಅದೇ ರೀತಿಯಾಗಿ ಸಾಮಾಜಿಕವಾಗಿ ನಾವು ನೋಡಿದರೆ ಅಥವಾ ಸಾಂಸ್ಕೃತಿಕವಾಗಿ ನೋಡಿದರೆ ಈ ಕುಂಭಮೇಳದ ಹಿನ್ನೆಲೆ, ಕುಂಭ ಅಂತಂದರೆ ಕುಂಡ, ಮೇಳ ಅಂತಂದರೆ ಸೇರೋದು, ನಾವು ಸಮನ್ವಯಗೊಳ್ಳೋದು. ಪ್ರಾಕೃತಿಕವಾಗಿ ಎರಡು ಮೂರು ನದಿಗಳು ಸೇರ್ಪಡೆಗೊಂಡು ಗೊಳ್ಳೋದ್ರ ಮೂಲಕ ಏನನ್ನು ಈ ಜಗತ್ತಿಗೆ ಸಂದೇಶ ಕೊಡ್ತಿದ್ದಾವೆ ಅಂತಂದರೆ, ಮಾನವ ಮಾತ್ರರಾಗಿ ಹುಟ್ಟಿದಂಥ ಪ್ರತಿಯೊಬ್ಬ ಜೀವಿಯಲ್ಲಿ ಯಾರೂ ಕೂಡ ಮೇಲಲ್ಲ, ಯಾರೂ ಕೀಳಲ್ಲ, ಯಾವ ಭೇದ ಭಾವಗಳಿಲ್ಲದೆ ಎಲ್ಲರೂ ಕೂಡ ಒಂದೇ ಉದ್ದೇಶಕ್ಕಾಗಿ ಒಂದೇ ಸ್ಥಳದಲ್ಲಿ ಸಮನ್ವಯಗೊಂಡು ಈ ಜಗತ್ತಿಗೆ ಹಿಂದೂ ಸಂಸ್ಕೃತಿಯ ಬಲವನ್ನು, ಹಿಂದೂ ಸಂಸ್ಕೃತಿಯ ಆ ಮಹತ್ವವನ್ನು ಒಗ್ಗಟ್ಟಿನ ಮೂಲಕ ತೋರಿಸಬೇಕು ಅನ್ನುವಂತಹ ವಿಶ್ವ ಭ್ರಾತೃತ್ವದ ಒಂದು ಸಂದೇಶವನ್ನು ಈ ಒಂದು ಕುಂಭಮೇಳ ಹೊಂದಿದೆ. ಬಹುಶಃ ಈ ಜಗತ್ತಿನಲ್ಲಿ ನಡೆಯುವಂತಹ ಯಾವುದೇ ಉತ್ಸವಗಳಲ್ಲಿ ಒಂದೇ ಕಾರಣಕ್ಕೆ 1 ಕೋಟಿ ಜನರು ಕೂಡ ಸೇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತಿನವರೆಗೆ ತಮಗೆ ಗೊತ್ತಿದೆ, 2025ನೇ ಇಸ್ವಿಯಲ್ಲಿ ನಡೆದಂತಹ ಮಹಾಕುಂಭಮೇಳ ಏನಿದೆ, ಈ ಮಹಾಕುಂಭ ಮೇಳದಲ್ಲಿ ಜನವರಿ 13ಕ್ಕೆ ಆರಂಭವಾಗಿ ಇವತ್ತಿನವರೆಗೆ, ಅಂದರೆ ಇನ್ನು ಕೇವಲ 6 ದಿನಗಳ ಕುಂಭಮೇಳದ ಅವಧಿ ಬಾಕಿ ಇದೆ. ಇಲ್ಲಿಯವರೆಗೆ 53 ಕೋಟಿ ಜನ ಈ ಪವಿತ್ರವಾದಂತಹ ಸಂಗಮದಲ್ಲಿ ಮಿಂದು ತಮ್ಮ ಒಂದು ಧಾರ್ಮಿಕ ಸಂಸ್ಕೃತಿಯ ಒಗ್ಗಟ್ಟನ್ನು ಈ ಜಗತ್ತಿಗೆ ತೋರ್ಪಡಿಸಿದ್ದಾರೆ. ಮತ್ತೊಂದು ವಿಶೇಷ ಏನಂತಂದರೆ, ಪ್ರಯಾಗ ಅನ್ನುವಂಥ ಹಿಂದಿ ಪದದ ಅರ್ಥ ಸಂಗಮ ಅಂತ. ನಮ್ಮಲ್ಲೂ ಕೂಡ ಸಾಕಷ್ಟು ಸಂಗಮಗಳಿದಾವೆ. ಅದೇ ರೀತಿ ಉತ್ತರ ಭಾರತದಲ್ಲಿ ಆದ್ಯಂತ ಎಲ್ಲ ಕಡೆ, ಉತ್ತರಾಖಂಡ ಎಲ್ಲ ಕಡೆ ಪ್ರಯಾಗಗಳಿದಾವೆ. ದೇವಪ್ರಯಾಗ್, ರುದ್ರಪ್ರಯಾಗ್, ಈ ಥರ ಪ್ರಯಾಗಗಳು ಬಹಳಷ್ಟಿದಾವೆ. ಆದರೆ ಎಲ್ಲ ಪ್ರಯಾಗಗಳಿಗೆ ಅಥವಾ ಎಲ್ಲ ಸಂಗಮಗಳಿಗೆ ರಾಜ ಅಂತಂದರೆ ಅದು ಪ್ರಯಾಗರಾಜ. ಆ ಪ್ರಯಾಗರಾಜ ಏನದರ ವಿಶೇಷ ಅಂತಂದರೆ, ದೇವನದಿ, ಜೀವನದಿ, ಭಾರತದ ಜೀವನಾಡಿ ಎಂದೇ ಕರೆಸಿಕೊಳ್ಳುವಂಥ ಗಂಗಾಮಾತೆ ಆ ಹಿಮಾಲಯದ ಪವಿತ್ರ ಧರ್ತಿಯಲ್ಲಿ, ಪವಿತ್ರ ಪರಿಸರದಲ್ಲಿ ಜನ್ಮವನ್ನು ತಳೆದು ಅಲ್ಲಿರ್ತಕ್ಕಂಥ ಎಲ್ಲ ಔಷಧೀಯ ಗುಣಗಳನ್ನು ತನ್ನ ಒಡಲೊಳಗೆ ಹುದುಗಿಸಿಕೊಂಡು ಆ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿ ಹರಿದು ನೂರಾರು ನದಿಗಳನ್ನು ತನ್ನ ಒಡಲೊಳಗೆ ಸೇರಿಸಿಕೊಂಡು ಮುಂದೆ ಬಂದು ಈ ಪ್ರಯಾಗರಾಜದಲ್ಲಿ ಗಂಗಾ ಮತ್ತು ಯಮುನೆಯ ಜೊತೆಗೆ ಸರಸ್ವತಿಯನ್ನು ತನ್ನ ಒಡಲೊಳಗೆ ಸೇರಿಸ್ಕೊಂತಾಳೆ. ಅಂಥ ಒಂದು ಪವಿತ್ರವಾದಂಥ ಈ ಸಂಗಮ ಕ್ಷೇತ್ರಕ್ಕೆ ಪ್ರಯಾಗರಾಜ್ ಅಂದರೆ ಸಂಗಮಗಳ ರಾಜ ಅಂತ ಹೇಳಿ ಈ ಕ್ಷೇತ್ರವನ್ನು ಕರೀತಾರೆ. ಅಂತಹ ಸಂಗಮಗಳ ರಾಜ ಸಂಗಮ ಕ್ಷೇತ್ರದಲ್ಲಿ 12 ವರ್ಷಕ್ಕೊಮ್ಮೆ ಈ ಪೂರ್ಣ ಕುಂಭ ಅತ್ಯಂತ ಅದ್ಧೂರಿಯಾಗಿ ನಡೀತಾ ಇದೆ. ಅತ್ಯಂತ ರಾಜಕೀಯ ರಹಿತವಾಗಿ ಒಂದು ಮಾತನ್ನು ಹೇಳಲೇಬೇಕು. ನಮ್ಮ ಸಂಸ್ಕೃತಿ ನಮ್ಮ ಇತಿಹಾಸದ ಹಿರಿಮೆ. ನಮ್ಮ ಸಂಸ್ಕೃತಿ ನಮ್ಮ ವಿಶ್ವಮಟ್ಟದಲ್ಲಿ ನಮಗೆ ಸಿಗುವಂಥ ಅತಿ ದೊಡ್ಡ ಗೌರವ. ಅಂತಹ ಸಂಸ್ಕೃತಿಯನ್ನು ರಕ್ಷಣೆ ಮಾಡೋದಕ್ಕೆ, ಅಂತಹ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸೋದಕ್ಕಾಗಿ ಆಳುವಂತಹ ಯಾವುದೇ ಸರ್ಕಾರಗಳಿದ್ದರೂ ಅದಕ್ಕೆ ಬೆಂಬಲವನ್ನು ಕೊಡಬೇಕಾದ್ದು ಅಗತ್ಯ. ಆ ನಿಟ್ಟಿನೊಳಗೆ ಉತ್ತರ ಪ್ರದೇಶದಲ್ಲಿ ಸದ್ಯ ಇರತಕ್ಕಂತಹ BJP ನೇತೃತ್ವದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಏನಿದೆ, ಅತ್ಯದ್ಭುತವಾದ ವ್ಯವಸ್ಥೆಯನ್ನು ಕಲ್ಪಿಸೋದ್ರ ಮೂಲಕ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಸನಾತನ ವಾದಿಗಳಿಗೆ ಅಥವಾ ಸನಾತನ ಸಂಸ್ಕೃತಿಯನ್ನು ಪರಿಪಾಲಿಸುವಂಥವರಿಗೆ ಒಂದು ಹೊಸ ಹುರುಪನ್ನು, ಹೊಸ ಆಸಕ್ತಿಯನ್ನು, ಸಂದೇಶವನ್ನು ಕೊಡೋದ್ರ ಮೂಲಕ ಈ ಒಂದು ಅದ್ಧೂರಿಯಾದಂಥ ಯಶಸ್ವಿಯಾದ ಕುಂಭಮೇಳವನ್ನು ಯಾವುದೇ ಸಣ್ಣ ಪುಟ್ಟ ಲೋಪದೋಷಗಳಿಗೂ ಕೂಡ ಅವಕಾಶ ಇಲ್ಲದ ಹಾಗೆ ಅದ್ಧೂರಿಯಾಗಿ ಆಚರಿಸ್ಕೊಂಡು ಬಂದಿದೆ. ಬಹುಶಃ ಈಗ ನೀವಿಲ್ಲಿ ನೋಡುವಂಥ ಈ ಸ್ಥಳ ಏನಿದೆ ನೋಡಿದರೆ ಎಷ್ಟೋ ವರ್ಷದಿಂದ ಇಲ್ಲಿರ್ತಕ್ಕಂಥ ಈ ಪರಿಸರವೇ ಹೀಗಿದೆಯೇನೋ ಅಂತ. ಕಾರಣ, ಈ ಕುಂಭಮೇಳ ನಡೀತಕ್ಕಂಥದ್ದು ಗಂಗಾ ನದಿಯ ಕಿನಾರೆ, ಗಂಗಾ ಕಿನಾರೆ ತೀರದಲ್ಲಿ, ನದಿಯ ತೀರದಲ್ಲಿ ಒಂದು ವಿಶೇಷವಾದ ತಾತ್ಕಾಲಿಕವಾದ ನಗರವನ್ನೇ ಈ ಸರ್ಕಾರ ನಿರ್ಮಾಣ ಮಾಡಿದೆ. ಕೇವಲ 6 ತಿಂಗಳಲ್ಲಿ ಇಂಥದ್ದೊಂದು ಈ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದೆ. ಮಾತ್ರ ಅಲ್ಲ, ಈಗಾಗಲೇ ಫೆಬ್ರವರಿ ಮಾರ್ಚ್ ತಿಂಗಳ ಆಸ್ಪಾಸ್ನಲ್ಲಿ ನಾವಿದ್ದೇವೆ. ಇನ್ನೊಂದು 3 ತಿಂಗಳಿಗೆ ಇಲ್ಲಿರ್ತಕ್ಕಂಥ ಈ ಎಲ್ಲ ವ್ಯವಸ್ಥೆಯನ್ನು ತೆರವುಗೊಳಿಸಲೇಬೇಕು. ಕಾರಣ ಏನಂತಂದರೆ, ಆ ಮಹಾಮಾತೆ ಗಂಗೆ ಈ ಎಲ್ಲ ಒಡಲನ್ನು ಹೊತ್ತು ಒಡಲೊಳಗೆ ಹರಿದು ಮುಂದೆ ಆಕೆ ಸಮುದ್ರವನ್ನು ಸೇರೋಳಿದ್ದಾಳೆ. ಅಂತಹ ಒಂದು ಅದ್ಭುತವಾದ ವ್ಯವಸ್ಥೆಯನ್ನು ಸರ್ಕಾರ ಕೂಡ ಮಾಡಿದೆ. ಸರ್ಕಾರ ಯಾವುದೇ ಇರಲಿ, ಬಹುಜನರ ಧಾರ್ಮಿಕ ನಂಬಿಕೆಗೆ ಇಂಬು ನೀಡುವಂತೆ ಅದಕ್ಕೆ ಬೆಂಬಲ ಪ್ರೋತ್ಸಾಹವನ್ನು ನೀಡುವುದು ಕೂಡ ಆ ಸರ್ಕಾರದ ಕರ್ತವ್ಯ. ಆ ಕರ್ತವ್ಯ ನಿರ್ವಹಣೆಯಲ್ಲಿ ಇಲ್ಲಿನ ಸರ್ಕಾರ ಕೂಡ ಯಶಸ್ವಿಯಾಗಿದೆ ಮತ್ತು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದೆ ಅನ್ನುವಂಥ ಮೆಚ್ಚುಗೆ ಮಾತನ್ನು ನಾನು ಹೇಳ್ತಕ್ಕಂಥದ್ದಲ್ಲ, ಇಲ್ಲಿ ಬಂದಂಥ ಪ್ರತಿಯೊಬ್ಬರ ಅಭಿಪ್ರಾಯ. ಯಾವುದೇ ಒಂದು ಉತ್ಸವ ಸಂದರ್ಭಗಳಲ್ಲಿ ಜನರನ್ನು ದಿಕ್ಕು ತಪ್ಪಿಸಿ ಅಥವಾ ಯಾವುದೋ ಮೋಡಿ ಮಾಡಿ ಅವರನ್ನು ದಾರಿ ತಪ್ಪಿಸಿ ಇಷ್ಟು ಜನರನ್ನು ಸೇರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೆಚ್ಚಂದರೆ ಒಂದು 10-20 ಸಾವಿರ ಜನರನ್ನು, 50,000 ಲಕ್ಷ ಜನರನ್ನು ಸೇರಿಸೋದಕ್ಕೆ ಎಷ್ಟೋ ಪ್ರಯಾಸವನ್ನು ಪಡ್ತೀವಿ ನಾವು ಬೇರೆ ಬೇರೆ ಸಂದರ್ಭದಲ್ಲಿ. ಇಲ್ಲಿ ಸ್ವಯಂ ಆಸಕ್ತಿಯಿಂದ ಯಾವುದೇ ಕರೆ ಇಲ್ಲ. ಯಾಕಂತಂದರೆ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ರಕ್ಷಣೆ ಭದ್ರತೆ ಸಿದ್ಧತೆಯನ್ನು ಸರ್ಕಾರ ಮಾಡಬೇಕಾದಂಥ ಜವಾಬ್ದಾರಿ ಇದ್ದರೂ ಕೂಡ ಈ ಕಾರ್ಯಕ್ರಮದ ಕುಂಭಮೇಳದ ಆಯೋಜನೆ ಸರ್ಕಾರದ ಕಾರ್ಯಕ್ರಮ ಅಲ್ಲ. ಇದು ಇಲ್ಲಿರ್ತಕ್ಕಂಥ ಎಲ್ಲ ಈ ದೇಶದ ಸಾಧು ಸತ್ಪರಂಪರೆ ಏನಿದೆಯಲ್ಲ ಆ ಪರಂಪರೆ ನಡ್ಸ್ಕೊಂಬರ್ತಿರ್ತಾರೆ. ನಾಗಾ ಸಾಧುಗಳು ಅಂತ ಏನು ಕರಿತೀರಿ, ಅಘೋರಿಗಳು ಅಂತ ಏನು ಕರಿತೀರಿ, ಅವರುಗಳು ಅಖಂಡಾಧೀಶ್ವರರು, ಮಂಡಲಾಧೀಶ್ವರರು, ಮಹಾಮಂಡಲಾಧೀಶ್ವರರು, ಈ ಥರದ ಅಖಾಡಗಳೇನಿದಾವಲ್ಲ ಆ ಎಲ್ಲ ಅಖಾಡಗಳು ಇಂತಹ ಒಂದು ವ್ಯವಸ್ಥೆಯನ್ನು, ಇಂತಹ ಒಂದು ಧಾರ್ಮಿಕ ಹಬ್ಬವನ್ನು ಅವರ ನೇತೃತ್ವದಲ್ಲಿ ಮಾಡುತ್ತೆ. ಹಾಗಾಗಿ ಯಾರಿಗೂ ಕೂಡ ಯಾರೋ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಕರೆಯುವಂಥ ಪದ್ಧತಿ ಇಲ್ಲ. ಈ ಮುಹೂರ್ತಕ್ಕೆ, ಈ ಮಹಾ ಮುಹೂರ್ತದೊಳಗಡೆ 5 ದಿನ ಮಹಾ ಶಾಹಿ ಸ್ನಾನ ಅಥವಾ ಅಮೃತ ಸ್ನಾನ ಅಂತ ಕರೀತಾರೆ. ಯಾವ ಮಾಘಿ ಪೌರ್ಣಿಮೆ ಅಥವಾ ಮೌನಿ ಅಮಾವಾಸ್ಯೆ, ಮಕರ ಸಂಕ್ರಾಂತಿ, ಮುಂದೆ ಬರ್ತಕ್ಕಂಥ ಶಿವರಾತ್ರಿ ಮತ್ತು ವಸಂತ ಪಂಚಮಿ, ಈ 5 ಮುಹೂರ್ತಗಳನ್ನು ಅಮೃತ ಸ್ನಾನಕ್ಕಾಗಿ ಮೀಸಲಿಟ್ಟಿರುವಂಥ ಮಹಾಮುಹೂರ್ತಗಳಂತ ಕರೀತಾರೆ. ಅಂಥ 5 ಸ್ನಾನದ ಮಹಾಮುಹೂರ್ತದ ದಿನ ಒಂದೇ ಸ್ಥಳದಲ್ಲಿ, ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಒಂದೇ ಸ್ಥಳದಲ್ಲಿ ಸುಮಾರು 7ರಿಂದ 8 ಕೋಟಿ ಜನ ಒಂದು ದಿನದಲ್ಲಿ ಸ್ನಾನ ಮಾಡಿದ್ದಾರೆ, ಅಂದರೆ ಪುಣ್ಯ ಸ್ನಾನದಲ್ಲಿ ಪಾಲ್ಗೊಂಡಿದ್ದಾರೆ. ನಿತ್ಯದಲ್ಲೂ ಕೂಡ ಕೋಟ್ಯಾಂತರ ಜನ ಇವತ್ತಿಗೂ ಕೂಡ ಅದೇ ರೀತಿ ಸ್ನಾನ, ಪುಣ್ಯ ಸ್ನಾನ ಮತ್ತು ಈ ಕುಂಭಮೇಳದಲ್ಲಿ ಪಾಲ್ಗೊಳ್ಳುವಂಥದ್ದು ಹಾಗೇ ಮುಂದುವರ್ಕೊಂಡು ಹೋಗಿದೆ. ಇನ್ನೇನು ಒಂದು 3-4 ದಿನಗಳ ಅವಕಾಶ ಇದೆ. ದೇಶದ ಯಾವುದೇ ಮೂಲೆಯಿಂದ ಇಲ್ಲಿಗೆ ಬರಲಿಕ್ಕೆ ವಿಮಾನದ ಮೂಲಕ, ರೈಲಿನ ಮೂಲಕ, ಬಸ್ಸಿನ ಮೂಲಕ ಇತ್ಯಾದಿ ವ್ಯವಸ್ಥೆಗಳಿದ್ದಾವೆ. ಆ ವ್ಯವಸ್ಥೆಗಳನ್ನು ಬಳಸ್ಕೊಂಡು ನಮ್ಮ ಮುಂದಿನ ಇನ್ನು 3 ತಲೆಮಾರಿಗೆ ಸಿಗಲಾರದಂಥ ಈ ಮಹಾ ಅವಕಾಶವನ್ನು ನೋಡಬೇಕು, ಅದರಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ಇಚ್ಛೆ ಬಹುತೇಕರಿಗಿದೆ. ಅಂಥವರಿಗೆ ಇನ್ನೂ ಕೆಲವು ದಿನಗಳ ಅವಕಾಶ ಕೂಡ ಇದೆ. ಅವರು ಅದನ್ನು ಬಳಸ್ಕೊಂಡು ಇದರಲ್ಲಿ ಭಾಗಿಗಳಾಗಬಹುದು. ಇದರ ಒಟ್ಟಾರೆ ಪ್ರತಿಫಲ ಏನು, ಫಲ ಏನು, ಅದಕ್ಕೆ ಇದರಲ್ಲಿ ಪಾಲ್ಗೊಂಡಿದ್ದ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಮೂಡುತ್ತೆ. ಒಂದು ಧಾರ್ಮಿಕ ಆಚರಣೆ ಇಷ್ಟು ಜನಜೀವನದಲ್ಲಿ ಹಾಸುಹೊಕ್ಕಾಗಿ ಉಳಿಬೇಕಾದ್ರೆ ಅದಕ್ಕೆ ಸಾವಿರಾರು ವರ್ಷಗಳ ಹಿನ್ನೆಲೆ ಇರುತ್ತೆ. ಲಕ್ಷಾಂತರ ನಮ್ಮ ಆಚಾರ್ಯರು, ಪೂರ್ವಿಕರು, ಸಂತರು, ಶರಣರು, ಮಹಾತ್ಮರೆಲ್ಲರೂ ಕೂಡ ಮಾಡಿದಂತಹ ತಪಸ್ಸಿನ ಫಲ ಇರುತ್ತೆ. ಹಾಗಾಗಿ ಯಾಕೆಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಬರುವಂಥ ಅಘೋರಿಗಳು, ನಾಗಾಸಾಧುಗಳು ಇವತ್ತು ಈ ಕುಂಭಮೇಳದ ನಂತರ ಮತ್ತೆಲ್ಲೂ ಕೂಡ ಅವರು ಯಾರ ಕಣ್ಣಿಗೂ ಕಾಣದ ಹಾಗೆ ಲುಪ್ತರಾಗ್ತಾರೆ ಅಥವಾ ಅದೃಶ್ಯರಾಗ್ತಾರೆ. ಅವ್ರು ಎಲ್ಲಿರ್ತಾರೆ, ಅವರ ಹಿನ್ನೆಲೆ ಏನು, ಅವರ ಆಚಾರ ವಿಚಾರ ಚಿಂತನೆ ಚರ್ಚೆಗಳೇನು ಯಾರಿಗೂ ಗೊತ್ತಾಗೋದಿಲ್ಲ. ಇದು ಈ ಧಾರ್ಮಿಕ ನೆಲದ ಮಹತ್ವ. ಯಾಕೆಂದರೆ ಅವ್ರಿಗೆ ಯಾರಿಗೂ ಆಧಾರ್ ಕಾರ್ಡ್ ಇಲ್ಲ, ಅವ್ರಿಗೆ ಯಾರಿಗೂ ವಿಳಾಸ ಇಲ್ಲ. ಇಲ್ಲಿನ ಈ ಉತ್ಸವವನ್ನು ಮುಗಿದ ನಂತರ ಮತ್ತೆ ಅವರು ತಮ್ಮದೇ ಆದಂಥ ತಪಸ್ಸಿನ ಲೋಕದಲ್ಲಿ, ಆ ಹಿಮಾಲಯದ ನಿಗೂಢತೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಮುಂದೆ ಹೋಗ್ತಾರೆ. ಈ ಥರ ವಿಶೇಷವಾಗಿ ಎಲ್ಲ ಕಡೆಗಳಲ್ಲಿ ತಮ್ಮ ಸೇವೆಯನ್ನು ಮಾಡ್ತಕ್ಕಂಥ ಹಲವಾರು ಸಂಘಟನೆಗಳು ಈ ರೀತಿ ನಿರಂತರವಾಗಿ ಅನ್ನ ದಾಸೋಹವನ್ನು ಇಲ್ಲಿ ನಡೆಸ್ಕೊಂಡು ಬರ್ತಾ ಇರುತ್ತೆ. ಹೀಗೆ ಬರುವಂತಹ ಲಕ್ಷಾಂತರ ಜನರಿಗೆ ಅಥವಾ ಕೋಟ್ಯಾಂತರ ಜನರಿಗೆ ಹಿಂಗೆ ಈ ರೀತಿ ಪ್ರಸಾದವನ್ನು ಕೂಡ ಇಲ್ಲಿ ವಿತರಣೆಯನ್ನು ಮಾಡ್ತಾರೆ. ಸಾಧು ಸಂತರು ನಿರಂತರವಾಗಿ ಈ ಥರ ಪ್ರಸಾದವನ್ನು ಸ್ವೀಕಾರ ಮಾಡುವಂಥ ದೃಶ್ಯವನ್ನು ನೀವು ನೋಡ್ಬೋದು.
ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ
ಸೀತಾ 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 ರಾಮ ಸೀತಾ ರಾಮ ಸೀತಾ ರಾಮ ಸೀತಾ ರಾಮ
ಸೀತಾ.
ಒಟ್ಟಾರೆ ಈ ರೀತಿ ಒಂದು ಕಾರಣಕ್ಕೆ ಒಂದು ಪ್ರದೇಶದಲ್ಲಿ ನೂರಾರು ಉದ್ದೇಶಗಳನ್ನು, ಸಂಕಲ್ಪವನ್ನು ಇಟ್ಟುಕೊಂಡು ಲಕ್ಷಾಂತರ ಅಲ್ಲ, ಕೋಟ್ಯಾಂತರ, ಬಹುಶಃ ಈ ಕುಂಭಮೇಳ ಮುಗಿಯುವ ಅಧಿಕೃತವಾಗಿ ಫೆಬ್ರವರಿ 26ಕ್ಕೆ ಮುಗಿಯುತ್ತೆ. ಆ ಮುಗಿಯೋದ್ರೊಳಗಾಗಿ ಈ ಸಂಖ್ಯೆ 65 ಕೋಟಿಯನ್ನು ತಲುಪುವಂಥ ನಿರೀಕ್ಷೆ ಇದೆ. ಸರ್ಕಾರ 45 ಕೋಟಿ ಜನ ಇಲ್ಲಿಗೆ ಆಗಮಿಸುವ ನಿರೀಕ್ಷೆಯನ್ನಿಟ್ಟಿತ್ತು. ಆದರೆ 60 ಕೋಟಿಗೂ ಹೆಚ್ಚಿನ ಜನ ಇಲ್ಲಿನ ಈ ಪುಣ್ಯಸ್ಥಾನದಲ್ಲಿ ಭಾಗಿಯಾಗಿದ್ದಾರೆ. ಇಂಥ ಅವಕಾಶವನ್ನು ಯಾರೂ ಕೂಡ ಕಳೆದುಕೊಳ್ಬಾರ್ದು ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಪ್ರಯಾಗರಾಜಿನ ಕುಂಭಮೇಳದಿಂದ ಪ್ರಶಾಂತ್.